Hi guys, welcome back to Shruti Akash Managuli family vlog. Guys, ನಾವು ಹೊಂಟೀವಿ ಇವತ್ತು ಬಿಜಾಪುರ್ಕ ಸ್ವಲ್ಪ ಸಂತಿ ಮಾಡ್ಕೊಂಡು ಬರಕ್ಕೆ ಹೊಂಟಿದ್ವಿ. ಸಂತಿ ಅನ್ನಕ್ಕೆ ಏನಿಲ್ಲ, ವರಮಹಾಲಕ್ಷ್ಮಿ ಪೂಜೆಗೆ ಸೀರೆ ತರ್ಬೇಕಂತ ಹೊಂಟಿದ್ವಿ. ಸೊ ಅದಕ್ಕೆ ನೋಡೋಣ ಬರ್ರಿ ಅಲ್ಲೆಲ್ಲ ಹೆಂಗಿರ್ತಾವ, ಈಗ ಲಕ್ಷ್ಮೀ ಪೂಜೆಗೆ ಯಾವ್ಯಾವ ಟೈಪ್ ಸೀರೆ ಬಂದಾವ ಅಂತ ಹೇಳಿ. ನೋಡ್ರಿ, ನಮ್ಮ ಸಾನು, ದೀಪಾ, ವಿಶಾಲ ಇಷ್ಟು ಜನ ಹೊಂಟೀವ್ರಿ. ನಮ್ಮ ಅನು ಒಬ್ಬಾಕಿ ಬರ್ತಾಳ, ಸೊ ಆಕಿನ್ಗೋಸ್ಕರ ವೇಟ್ ಮಾಡತ್ತೀವಿ. ಬಂದಿವಂದ್ರೆ ಹೋಗೇ ಬಿಡ್ತೇವೆ. ಸೊ ಗೈಸ್, ಬಿಜಾಪುರ ಅಂತ ಬಂದು ಮುಟ್ಟಿದ್ವಿ. ಇವ್ರು ನೋಡ್ರಿ, ಈ ಕಡೆ ಸೈಡ್ ರೋಡಿಗೆ ಬರೋದು ಬಿಟ್ಟು ಆ ಕಡೆ ಹೊಂಟಾರ. ಆ ಕಡೆ ರೋಡ್ ಕ್ರಾಸ್ ಮಾಡಕ್ಕೆ ಈ ಜಾಗನೇ ಇಲ್ಲ. ಇದು ನೋಡ್ರಿ ಗಾಂಧಿ ಚೌಕಿನ ಮಾರ್ಕೆಟ್. ಸೊ ತರಕಾರಿ ಸಂತಿ ಎಲ್ಲ ಇಲ್ಲೇ ಮಾಡಿದೆ ನಾನು. ಗಾಂಧಿ ಚೌಕ್ ಅಂತಿರ್ತಾರೆ ನೋಡ್ರಿ ಬಿಜಾಪುರದಾಗ, ಆಲ್ಮೋಸ್ಟ್ ನೀವು ಕೇಳ್ತಿರ್ಬೇಕು. ಇದು ಅದೇ ನೋಡ್ರಿ. ಇದು ಒಳಗೆ ಈ ಕಡೆ ಸರಫ್ ಬಜಾರ್ ಅಂತ ಹೇಳಿ ಅಲ್ಲೆಲ್ಲ ದೇವ್ರಿನ ಸಾಮಾನು ತೊಗೊಂಡ್ವಿ. ಆ ಕಡೆ ಏನದ ನೋಡ್ರಿ, ಒಂದ್ ಮೂರಕ್ಕೆ ಹೋದ್ರ ಗಾಡಿ ಇಲ್ಲೇ ಐತ್ರಿ.
ಅಯ್ಯೋ ಅಯ್ಯೋ. ತರಕಾರಿ ಸಂತೆ.
ಯಾ ಮೂರಕ್ಕೆ ಹೋದರು ಎಷ್ಟಾಗ್ಯದ ಟೈಮ್? ಏಳು ಆಗ್ಯದ ನೋಡ್ರಿ. ಈಗ ಬಂದಾರ ಸಂತಿ ನೋಡ್ರಿ ಇಲ್ಲಿ ಹೆಂಗದ. ಮುಂಚೆ ಮಾಡ್ಕೊಂಡ್ ಬಂದ್ ನಿಂತಾಳ್ರಿ ಇಲ್ಲಿ. ನೋಡ್ರಿ.
Hi guys.
Hi guys, ಲಾಸ್ಟಿಗೆ ಈಸಿ ಬೈಕ್ ಬಂದೀವಿ. ಸೊ ಈಸಿ ಬೈನಾಗ ಒಬ್ರು ಇದ್ರು ಶಾಪಿಂಗ್ ಮಾಡೋರು. ಅದಕ್ಕೆ ಆಕಿ ಜೀನ್ಸ್ ತೋತಾಳ ಅಂತಂದ್ಲು, ತಗೊಂಡಾಳ. ಸುಮ್ಮ ಅಡ್ಡಾಡತ್ತೀವಿ ನೋಡಿ. ನಮ್ಮ ಸಾನು ಎಲ್ಲದಾಳ? ಸಾನು ನೋಡ್ರಿ ಅಲ್ಲಿ ಅಲ್ಲಿ ಎಷ್ಟು ಹಾಯ್ ಗಾಯ್ಸ್ ಅಂತ ಆಕಿ ಬರೇ.
Bye guys.
ಬಾಯ್ ಬಾಯ್ ಬಾಯ್.
Bye. ಆರಾಮದಿರಿಲ್ರಿ ಎಲ್ರು?
ಹ್ಮ್
ಊಟ ಮಾಡಿರಿಲ್ರಿ ಎಲ್ರು?
ಹ್ಮ್ ನೋಡ್ರಿ ಈಗ
ಮುಂಜಾನೆ ಸ್ಕೂಲಿಗೆ ಹೋಗ್ತೀವಿ ನಾವು.
ಕಿಡ್ ಸೆಕ್ಷನ್ ಅಮ್ಮ, ನೀ ನೀ ಹಾಕೊಳತ್ತಿಯಲ್ಲ.
ಆಂಟಿ ಆಂಟಿ ಕುಕ್ಕಲ.
ಬರ್ತಾವಿಲ್ಲ ಈಗ? ಬರಲ್ಲ, ಬರ್ತಾವಲ್ಲ. ಕಿಡ್ಸ್ ಐತಿ, ಟೈಟ್ ಆಗುತ್ತೆ. ಇನ್ನೊಂಚೂರು ಟೈಟ್ ಆಗುತ್ತೆ ಅಷ್ಟೇ. ಹಾಯ್ ಗಾಯ್ಸ್, ನಮ್ಮ ಸಾನನ್ ಸ್ಟೈಲ್ ಅದು. ಏನು ಹೆಣ್ಮಕ್ಳಿಗೆ ರೊಕ್ಕ ಬೇಕು, ಎಷ್ಟಿದ್ರೂ ಸಾಕಾಗಲ್ಲ. ಏನು ನೋಡ್ತೀಯ ತೊಗೊಳಂಗೆ ಆಗ್ಬಿಡ್ತದೆ. ನಮ್ಮದು ಆಯ್ತು ಈಗ ಸೀರೆ ಶಾಪಿಂಗ್ ಎಲ್ಲ ಮಾಡಿದ್ವಿ. ಇನ್ನು ಸಾನುಗೊಂದು ಜೊತೆ ಡ್ರೆಸ್ ತೊಗೋಬೇಕು. ಅವು ಇನ್ನು ವಾರ ಬಿಟ್ಟು ಬಂದ್ರೆ ಆಯ್ತು ಅಂತ ಹೇಳಿ, ಯಾಕಂದ್ರೆ ನಮ್ಮೂರು ಜಾತ್ರೆ ಐತಿ ಅವಾಗ. ಸೊ ಬಂದ್ಲು ನೋಡ್ರಿ.
ಗೈಸ್, ಫೈನಲಿ ಶಾಪಿಂಗ್ ಆಯ್ತು. ಮುದುಕಿ ಡ್ರೆಸ್ ಲೈಕ್ ಮಾಡಿದ್ಲು. ಈ ಜೀನ್ಸ್ ಇದು ಟಾಪ್ ತೊಗೊಂಡಾಳ ನೋಡ್ರಿ. ಇಲ್ಲ ಅವ್ವ, ಬರ್ರಿ, ಅದನ್ನ ಬಿಲ್ ಮಾಡ್ಸೋಣಂತ. ಹ್ಮ್ ಏನಾಯ್ತು?
ತಗೊಂಡ್ ಬಂದ ಅಡಿಕೆ.
ಹ್ಮ್ ಗೈಸ್, ಇವೆಲ್ಲ ನೋಡ್ರಿ, ಇವತ್ತು ಬಿಜಾಪುರಕ್ಕೆ ಹೋಗಿ ಇಷ್ಟೆಲ್ಲ ತರಕಾರಿ ಸಂತಿ ಮಾಡ್ಕೊಂಡು ಬಂದೀನಿ ನೋಡ್ರಿ. ಸುಮ್ ಕಣ್ಣಿಗೆ ಏನು ಕಾಣ್ತದ ಅವು ತೊಗೊಂಡಿನಿ.
ನೋಡವ್ವ, ಎಂತ ತಗೊಂಡ?
ತೆಗಿ.
ಹೆಂಗೆ ತಗೊಂಡೆ ಅವನು?
ನೋಡಿಲ್ಲ ಅವ್ರು, ಹಂಗೆ ಆರ್ಸಕ್ಕೆ ಹೋದ್ರೆ ಆರ್ಸ್ಕೊಡಲ್ಲ.
ಅದೇ ಹೆಂಗೆ ತಗೊಂಡಿ?
ಹತ್ತು ರೂಪಾಯಿ.
ಒಟ್ಟು ಸೇರಿ?
ಹ್ಞೂ.
ಅದಕ್ಕೆ ಹೆಂಗೆ ಕೊಟ್ರು ಅವರು? ಚುಪಕ್ ಚುಪಕ್ಕಿ.
ಇರ್ಲಿ ಬಿಡು. ಟಮಾಟೆ ಅಂತೂ ನಲ್ವತ್ತು ರೂಪಾಯಿ ಕಿಲೋ, ಮೂಲಂಗಿ ಹತ್ತು ರೂಪಾಯಿಗೆ ಮೂರು,
ಕಾಯಿಪಲ್ಯ ಬೆಲೆ ಜಾಸ್ತಿ ಆಗಿ ಗಗನ ಮುಟ್ಟಾಕತ್ತದ.
ಮತ್ತು ಕೊತ್ತಂಬರಿ ಹತ್ತು ರೂಪಾಯಿ ಮೂರು, ಇದು ಹತ್ತು ರೂಪಾಯಿ ಒಂದು, ಮತ್ತು ಹೀರೆಕಾಯಿ ಇಪ್ಪತ್ತು ರೂಪಾಯಿ, ಮತ್ತು ಯಾವುದವ ಹಾಗಲಕಾಯಿ ಇಪ್ಪತ್ತು ರೂಪಾಯಿ. ಏನು ಇಟ್ಟೆ ಕಾಣ್ತದ, ಆರು ಆರುನೂರು ರೂಪಾಯಿ ಸಂತಿಯಾ ಇದು ಅನ್ನಂಗಾಗುತ್ತೆ ನಾವು. ಇನ್ನು ಇದು ಅದ್ರಾಗ ಐತಿ ಪೂಜೆ ಸಂತಿ. ಗೈಸ್, ಇದು ನೋಡ್ರಿ, ನೆಕ್ಸ್ಟ್ ಡೇ ಇದು ಲಕ್ಷ್ಮೀ ಪೂಜೆ ಮಾಡತ್ತಿದ್ದೆ ನೋಡ್ರಿ. ಅವಾಗ ಬೆಳಗ್ಗೆ ಎದ್ದು ನಾವು ಈ ಪೂಜೆ ಗ್ರ್ಯಾಂಡ್ ಮಾಡಲ್ಲ, ವರಮಹಾಲಕ್ಷ್ಮಿ ಇರುತ್ತಲ್ರಿ, ಅವಾಗ ಗ್ರ್ಯಾಂಡ್ ಮಾಡ್ತೀವಿ. ಫುಲ್ ಸಾರಿ ಅದು ಉಡಿಸಿ ಎಲ್ಲ ಮುತ್ತೈದೆಯರಿಗೆ ಇದು ಇದು ಕೊಟ್ಟು ಮಾಡ್ತೀವಿ. ಆ್ಯಕ್ಚುಲಿ ಇವು ಶ್ರಾವಣ ಶುಕ್ರವಾರ ಒಂದೊಂದು ಟೈಮ್ ಐದು ಬರ್ತಿರ್ತಾವ, ಒಂದೊಂದು ಟೈಮ್ ನಾಲ್ಕು ಬರ್ತಾವ. ಸೊ ನಾ ಮಾಡೋದು ಎರಡೇ ಮಾಡ್ತೀನಿ ರೀ. ಒಂದೇನು ವರಮಹಾಲಕ್ಷ್ಮಿ ಅದು ಫುಲ್ ಗ್ರ್ಯಾಂಡ್ ಮಾಡ್ತೀನಿ, ಇದೇನದ ಜಸ್ಟ್ ಉಡಿಯೋದು ತುಂಬಿ ಬಿಡ್ತೀನಿ ನೋಡ್ರಿ. ಇದೆಲ್ಲ ಪೂಜೆ ಆಗಿಂದ.
ಬಸ್ ಪೂಜೆ ಎಲ್ಲ ಆಯ್ತು ನೋಡ್ರಿ.
ಸೊ ಪೂಜೆ ಆಗಿಂದ ಇವತ್ತು ಶುಕ್ರವಾರ ಅಲ್ಲ, ಶ್ರಾವಣದಲ್ಲಿ ನಮ್ಮ ಊರಲ್ಲಿ ದೇವ್ರುಗಳು ಬರ್ತಾವ್ರಿ. ದೇವ್ರಿಂದ ಸೆನ್ಸ್ ಎಲ್ಲಮ್ಮ ದೇವ್ರು ಮನೆ ಮನೆಗೆ ಬರ್ತಾರೆ. ಮನೆ ಮನೆಗೆ ಅಂದ್ರೆ ಇಷ್ಟು ಮಂದಿ ಅಂಥೇಳಿ ವರ್ಷ ಅವರಿಗೆ ದೇವ್ರಿಗೆ ಇಲ್ಲಿ ಒಳಗೆ ಕರ್ಕೊಂಡು ಪೂಜೆ ಅದು ಮಾಡ್ತೀವಿ. ಸೊ ಅದಕ್ಕೆ ಮನೇಲಿ ಪೂಜೆ ಅಂತ ಆಯ್ತು, ಈಗ ಅವ್ರು ಬರ್ತಾರಂತಂದ್ರಿ. ಸೊ ಅವ್ರು ಬಂದ್ರೆ ಅಲ್ಲಿ ಆ ದೇವ್ರಿಗೂ ಒಂದು ಹೂವಿನ ಹಾರ, ದಂಡಿ, ಉಡಿ ಅಕ್ಕಿ ಎಲ್ಲ ತುಂಬಬೇಕು. ಸೊ ಅವ್ರು ಬಂದಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ಹ್ಞೂ.
ನಾನೇ
ನೀನೇ ಅಲ್ಲ.
ಇಡೀ.
ಅದೇ ಮತ್ತೆ ವಿಡಿಯೋನೇ ಹೇಳಿ ನೀವು.
ತಮ್ಮ ಎಲ್ಲಗನ
ಇನ್ನೊಂದು ಸ್ವಲ್ಪ ಕರ್ಕೊಂಡು.
ಬಾಗೇವಾಡಿ.
ಹಾಂ, ಬಿಡು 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 ಬಿಡು, ಬರ ಬಿಡು, ತೀರಾ ಈ ಕಡೆ ನಿಂದು ಸರ್ಸ್ಲಾ ಇಲ್ಲ ಹೇಳಿ ಹಿಡಿ ಹಂಗಾರ.
ಹ್ಞೂ ಹೊಡ್ಗಳು ಚೆನ್ನಾಗಿ ಸೂರು ಎಲ್ಲ ಕೊಡುವ ಪೂಜೆದು.
ದಾಂಡಿ ಬಿತ್ತಲ್ಲದ.
ಇಲ್ಲ, ಅದು ಹಾರ ವಾಜ್ಯಾಗ್ಯದ.
ವಜ್ಜ ಇದ್ರದೈತೆ.
ಹ್ಞೂ ಹ್ಞೂ ವಾಜ್ಯಾಗ್ಯದ ಅದು.
ಚೆಂಡು ಇಂದ ಹೊಟ್ಟೆಗೆ.
ಯಾಕಿಲ್ಲ ಕಳವ, ಅದು ಮತ್ತೆ ಬೇರೆ ಕಟ್ಟಕತ್ತೈತಿ ಇಲ್ಲಿ. ಅದು ಅಷ್ಟೇ ಬಿಡು, ಕ್ಲೀನ್ ಇಲ್ಲಕ್ಕ. ಏ ಹುಡುಗಿ, ಆರತಿ ತಗೊಂಬ.
ಫ್ಯಾನ್ ಬಂದ್
ಆರತಿ ಸಾಂದ್.
ಸನ ಆ ಲಾಸ್ಟ್ ಟೈಮ್ ಬಟ್ಟ ನೋಡಿ. ಇಲ್ಲಿ ಇಲ್ಲಿ ಇಲ್ಲಿ.
ಇದ್ರಾಗಿನ
ಒಂದ್ರ ದಾರ ಐತನ ಕೊಡತ್ತಂಗಿ.
ತಂಗಿ ದಾರದನು ಗರತಿ ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ.
ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡಗರತಿ.
ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ, ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ.
ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡಗರತಿ, ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡಗರತಿ.
ಅರಣ ಪಟ್ಟಣದಿಂದ ಹರದ ಬಂದಾಳ ಗಂಗಾ,
ಹರಣ ಪಟ್ಟಣದಿಂದ ಹರದ ಬಂದಾಳ ಗಂಗಾ,
ಅರುಣ ಪಟ್ಟಣದಿಂದ ಹರದ ಬಂದಾಳ ಗಂಗಾ.
ಹರಣ ಪಟ್ಟಣದಿಂದ ಹರದ ಬಂದಾಳ ಗಂಗಾ.
ಉತ್ತಮ ಗರತೆಂದು ಹೊತ್ತು ಮೆರೆದೇನ ದೇವಿ ಭಾಗ್ಯವ ಕೊಡುಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡಗರತಿ.
ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ.
ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ, ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ.
ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ, ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ.
ಅಲ್ಲಿ
ಕಮಲೇಶ ವಿಠಲನ ಮಮತೆಯ ಮಗುಳ ನೀನು,
ಕಮಲೇಶ ವಿಠಲನ ಮಮತೆಯ ಮಗಳ ನೀನ,
ಕಮಲೇಶ ವಿಠಲನ ಮಮತೆಯ ಮಗುಳ ನೀನು.
ಕಮಲೇಶ ವಿಠಲನ ಮಮತೆಯ ಮಗಳ ನೀನ.
ಉತ್ತಮ ಗರತೆಂದು ಹೊತ್ತು ಮೆರೆದೇನ ದೇವಿ ಭಾಗ್ಯವ ಕೊಡುಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ.
ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ.
ಕನಿಕರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ, ಚಬ್ಬರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ.
ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ, ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡುಗರತಿ.
ಕಾಶಿ ಪಟ್ಟಣದವಳು ವಾಸವಾಗಿರತೀರಿ,
ಕಾಶಿ ಪಟ್ಟಣದೊಳು ವಾಸವಾಗಿರತೀರಿ,
ಕಾಶಿ ಪಟ್ಟಣದವಳು ವಾಸವಾಗಿರತೀರಿ.
ಕಾಶಿ ಪಟ್ಟಣದೊಳು ಗಿರತಿದಿ.
ಈಸಿದಾರಿಲೇ ನಾನು ಭ್ರಮಿಸಿ ಬಂದೇನು ದೇವಿ ಭಾಗ್ಯವ ಕೊಡುಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ.
ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ, ಎಲ್ಲಮ್ಮ ಪ್ರೀತಿ ಭಾಗ್ಯವ ಕೊಡುಗರತಿ.
ಸರ್ವರಿಗೆ ಪ್ರೀತಿ ಭಾಗ್ಯವ ಕೊಡಗರತಿ, ನನ್ನವ್ವ ಪ್ರೀತಿ ಭಾಗ್ಯವ ಕೊಡುಗರತಿ.
ಸರ್ವರಿಗೆ ಪ್ರೀತಿ. ಊದಿ ಒಟ್ಟಿಗೆ ಹೊತ್ತಿ ಮ್ಯಾಲೆ ಜಗವ ಹೊತ್ತು,
ಕೋಲು ದಿವಡಿಗೆ ಬತ್ತಿ ಮ್ಯಾಲ ಜಗನೆ ಹೊತ್ತಿ.
ಕೋಡುದಿ ಒಟ್ಟಿಗೆ ಹೊತ್ತಿ.
ಎಲ್ಲವ್ವ ನೀ ಎಲ್ಲಾರು ಬಾಯಾಗ ಬೆಲ್ಲವ್ವ.
ಯಾಕವ್ವ ಎಲ್ಲವ್ವ ನೀ ಎಲ್ಲರ ಬಾಯಗ ಬೆಲ್ಲವ್ವ, ಯಾಕವ್ವ ಎಲ್ಲವ್ವ ನೀ ಎಲ್ಲರ ಬಾಯಗ ಬೆಲ್ಲವ್ವ.
ಅವ್ರಿಗೆ ಹೊರಗೆ ಹಾಕಿ ಯಾಕ್ಲಿಗೆ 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 ಓಂ ಸದಾನಿ ಬಂಗಾರ ಗೋಳಿ ಪರಶುರಾಮಾನಿ ಮಾತಂಗಿ ದೊಣ ಸತ್ಯವಾಣಿ ಲಕ್ಷ್ಮವಾಯಿನಿ ಬಂದ ಕಂಟಕ ಬಯಲು ಮಾಡುವ ತಾಯಿ ಮಾಯುವುದು ಹೋಗುದು ಹೋಗುದು.
ಗೈಸ್ ನೋಡ್ರಿ, ಶುಕ್ರವಾರ ನಮ್ಮ ಮನೇಲಿ ಇಷ್ಟೆಲ್ಲ ಫಂಕ್ಷನ್ ಆಯಿತು. ಸೊ ನೀವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.